ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ತುಲಾ ರಾಶಿಯವರ ಹಳೆಯ ಜೀವನದಿಂದ ಹೊಸ ಜೀವನ ಪ್ರಾರಂಭ. ಅಂದರೆ ಮಾರ್ಚ್ 28ರಿಂದ ನಿಮಗೆ ಪ್ರಾರಂಭ ಆಗಿದೆ. ಅಲ್ಲಿ ಶನಿ ಮಹಾರಾಜ ಎಂಟ್ರಾಗಿದ್ದಾನೆ ನಿಮ್ಮ ಆರನೇ ಮನೆಗೆ. ಆದರೂ ಇಲ್ಲಿ ಮೇ 15ರಿಂದ ನಿಮ್ಮ ಭಾಗ್ಯದ ಬಾಗಿಲು ತೆರೀತಾ ಇದೆ. ಸೊ ನಿಮಗೆ ಈಗ ಅದೃಷ್ಟ. ಹಾಗೆ ನಿಮ್ಮ ಈಗ ವಿಷಯಕ್ಕೆ ಬರೋದಾದರೆ ಹೊಸ ಜೀವನ ಪ್ರಾರಂಭವಾಗಿದೆ. ಯಾರಿಗೆ? ತುಲಾ ರಾಶಿಯವರಿಗೆ. ಯಾವಾಗ? ಮೇ 15ರಿಂದ ನಿಮ್ಮ ಒಂದು ಭಾಗ್ಯದ ಬಾಗಿಲು ತೆರೆದಿದೆ ಅಂತ ಹೇಳಿದೆ ನಾನು, ಆಯಿತಾ? ಇದು ನಿಮಗೆ ಒಂದು ಬಯಸದೇ ಬಂದ ಭಾಗ್ಯ ಅಂತಲೂ ಕೂಡ ನೀವು ಇಲ್ಲಿ ತಿಳ್ಕೊಳ್ಳಿ. ಬಹಳ ವರ್ಷಗಳಷ್ಟು, ಬಹಳ ತಿಂಗಳುಗಳಷ್ಟು, ದಿನಗಳಷ್ಟು ದಾಟಿಕೊಂಡು ನೀವು ಬಂದಿದ್ದೀರಾ ಯಾವುದನ್ನು? ಅಡೆತಡೆಗಳನ್ನು ಅಲ್ವಾ? ಹೇಳಲಿಕ್ಕೆ ಆಗದೇ ಇದ್ದಷ್ಟು ನಿಮಗೆ ಭಾಳಷ್ಟು ತೊಂದರೆಗಳು ಬಾಧಿಸ್ತಾ ಇತ್ತು ಖಂಡಿತವಾಗಲೂ ಅಲ್ವಾ? ಆದರೂ ಇದನ್ನೆಲ್ಲ ದಾಟಿ ಧೈರ್ಯವಾಗಿ ಮುಂದೆ ಹೆಜ್ಜೆಗಳನ್ನಿಟ್ಟು ನೀವು ಒಂದು ಪ್ರಶಾಂತವಾದ ಸ್ಥಳಕ್ಕೆ ಬಂದಿದ್ದೀರಾ ಅಂತ ಅಂದ್ಕೊಳ್ಳಿ. ಅಂದರೆ ಇದು ನಿಮ್ಮ ಜೀವನದ ಮುಂದಿನ ಜೀವನದ ಬದಲಾವಣೆಗಾಗಿ ನೀವೀಗ ಕಾದು ನಿಂತಿದ್ದೀರಾ. ಖಂಡಿತ ಇದು ನೆರವೇರುತ್ತೆ, ಇದರಲ್ಲಿ ಇನ್ನೊಂದು ಮಾತಿಲ್ಲ ಅಂತ ಹೇಳ್ಬೋದು. ತಾನೇ ತಾನಾಗಿ ಬರುತ್ತಿರುವ ಈ ಒಂದು ಸಮಯದ ಉಪಯೋಗವನ್ನು ನೀವು ಸಂಪೂರ್ಣವಾಗಿ ಮತ್ತು ಪರಿಪೂರ್ಣವಾಗಿ ಯೋಚಿಸಿ ಆಲೋಚಿಸಿ ಇದರ ಸಾರ್ಥಕತೆಯನ್ನು ನೀವಿಲ್ಲಿ ಪಡಿಬಹುದು. ಆದರೂ ನಿಮ್ಮ ಇದು ಬದಲಾವಣೆ ದಾರಿ ಅಂತ ನೀವು ಖಂಡಿತವಾಗೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೋಬೇಕಾಗುತ್ತೆ. ನನ್ನ ಹಿಂದೆ ಬಹಳಷ್ಟು ಸಮಸ್ಯೆ ಇತ್ತು, ಮುಂದೆ ನನಗೆ ಒಳ್ಳೆಯದಾಗ್ತಾ ಇದೆ, ನನ್ನ ಒಂದು ಪಾಸಿಟಿವ್ ಆಗಿ ನಾನೀಗ ನಂತರ ನಾನು ನನ್ನಲ್ಲಿ ಬದಲಾವಣೆ ಮಾಡ್ಕೋಬೇಕು, ಖಂಡಿತವಾಗಿಯೂ ನನ್ನಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದೇ ನಿಮಗೆ ನಿಮ್ಮಲ್ಲಿ ಬದಲಾವಣೆ ಆಗೋದಕ್ಕೆ ಒಂದು ಕಾರಣ ಅಂತ ನೀವು ತಿಳ್ಕೊಳ್ಳಿ, ಆಯಿತಾ? ಹಾಗೂ ಒಂದು ಇದು ನಿರ್ದಿಷ್ಟವಾದ ಮತ್ತು ನಿಶ್ಚಿತವಾದ ಒಂದು ಪರ್ಟಿಕ್ಯುಲರ್ ಆಗಿಬಿಟ್ಟು ಇಂಥದೇ ಒಂದು ಗುರಿಯನ್ನು ಇಟ್ಕೊಳ್ಳಿ, ನಾನು ಇದೇ ಥರ ಮಾಡ್ತೀನಿ, ಹೀಗೇ ಆಗಬೇಕು ಅಂತ ತಿಳ್ಕೊಂಡು ಖಂಡಿತವಾಗಲೂ ನಿಮ್ಮ ಉದ್ದೇಶ ನೆರವೇರುತ್ತೆ ಹಾಗೂ ನೀವು ಮುಂದೆ ಮುಂದೆ ಸಾಗ್ತೀರಾ. ಇದು ನಿಮ್ಮ ಒಂದು ಗಟ್ಟಿತನ, ಅಂದರೆ ನಿಮ್ಮ ಒಂದು ಕಾನ್ಸ್ಟೆಂಟ್ ಆಗಿಬಿಟ್ಟು ನಾನು ಇದೇ ಥರ ಮಾಡ್ತೀನಿ ಅನ್ನೋ ಚಾಲೆಂಜ್ ಥರ ಮಾಡ್ಕೊಂಡು ನೀವೇನು ಮಾಡಿ, ನಾನು ಖಂಡಿತ ಯಾಕಾಗಲ್ಲ ನನ್ನಿಂದ, ಖಂಡಿತವಾಗ್ಲೂ ನಾನು ಮುಂದುವರಿತೀನಿ, ನನ್ನ ಕೈಯಲ್ಲಿ ಆಗುತ್ತೆ, ನನ್ನ ಕೈಯಲ್ಲಿ ಆಗದೇ ಇರುವಂಥದ್ದು ಏನಿಲ್ಲ ಅನ್ನೋದನ್ನು ನೀವು ಚಾಲೆಂಜಾಗಿ ತೊಗೋಬೇಕು. ಆ ಥರ ನೀವು ಮಾಡಿದರೆ ಎಲ್ಲರಂತೆ ಕೂಡ ನಾನು ಜೀವನದಲ್ಲಿ ಬದುಕ್ತೀನಿ, ನಾವೆಲ್ಲ ಬದುಕಬಲ್ಲೆವು ಅನ್ನೋದನ್ನು ನೀವು ಇಲ್ಲಿ ಸಾಬೀತುಪಡಿಸಬೇಕು. ಹಾಗೂ ಇಲ್ಲಿ ಗುರುವಿನ ಕೃಪಾ ಕಟಾಕ್ಷದ ಜೊತೆಗೆ ಅದೃಷ್ಟವು ನಿಮ್ಮ ಬಳಿಗೆ ಆಲ್ರೆಡಿ ಬಂದಿದೆ. ಸೊ ನಿಮ್ಮ ಕೈಯನ್ನು ಹಿಡಿದು ಈಗ ಮುಂದಕ್ಕೆ ನಡೆಸ್ತಾ ಇದೆ. ಸೊ ಆದರೆ ನೀವೇನು ಮಾಡಬೇಕು, ಕೈಯನ್ನು ಹಿಡಿಯುವಾಗ ನೀವು ಕೂಡ ಅದರ ಜೊತೆ ಸಾಗಬೇಕು, ನೀವು ಅಲ್ಲಿ ಸ್ಟಕ್ ಆಗಬಾರ್ದು. ಇದಕ್ಕಿಂತ ಇನ್ನೂ ದೊಡ್ಡ ಅದೃಷ್ಟ, ಇಂಥ ಒಂದು ದೊಡ್ಡ ಅದೃಷ್ಟ ಇನ್ನೇನು ಬೇಕು ನಿಮಗೆ ಅಲ್ವಾ? ಇದು ಒಂದು ನಿಮ್ಮದು ಸರಿಯಾದ ದಾರಿ ಅಂತ ತಿಳ್ಕೊಳ್ಳಿ. ಹಿರಿಯರ ಮಾರ್ಗದರ್ಶನ ಆಗುತ್ತೆ, ಬುದ್ಧಿವಂತಿಕೆಯಿಂದ ಕಾರ್ಯ ಸಾಧನೆ ಮಾಡ್ತೀರಾ. ಅದರಲ್ಲೂ ಬುಧನ ಮನೆಯಲ್ಲಿ ಗುರುವು ತನ್ನ ದಿಟ್ಟ ಹೆಜ್ಜೆಯನ್ನು ಇಟ್ಟು ಒಂದು ಮುಂದಕ್ಕೆ ಬಂದು ಆ ಒಂದು ಸ್ಥಾನದಲ್ಲಿ ಗಟ್ಟಿಯಾಗಿ ಒಂದು ವರ್ಷ ತನಕ ಇರೋದು ಇದೊಂದು ಸಾಮಾನ್ಯ ವಿಷಯ ಅಲ್ಲಲ್ಲ. ಇದರಲ್ಲಿ ನೋಡಿ, ಮುಖ್ಯವಾಗಿ ನಿಮಗೆ ಕಲಿಯುವುದಕ್ಕೆ ಖಂಡಿತವಾಗ್ಲೂ ಒಂದು ದಾರಿ ಇದೆ, ಆಯಿತಾ? ಈ ಒಂದು ಕಲಿತ ವಿದ್ಯೆ ಕೂಡ ನೀವು ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ತಿಳಿಸ್ಲಿಕ್ಕೆ, ಬೋಧಿಸಲಿಕ್ಕೆ ಇದು ನಿಮಗೆ ಒಂದು ಸರಿಯಾದ ಸಮಯ ಅಂತ ನೀವು ಅಂದ್ಕೋಬೇಕು. ಹಾಗೂ ನೀವು ಒಂದು ಹಿಂದಿನ ನಿಮ್ಮ ಒಂದು ತಪ್ಪು ಹೆಜ್ಜೆಗಳು, ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನೀವು ತಪ್ಪು ಹೆಜ್ಜೆಗಳನ್ನು ಹಾಕಿರ್ತೀರ. ಆ ಹೆಜ್ಜೆ ನೀವು ಅಂದ್ಕೊಂಡಿರ್ತೀರ, ನಾನು ಮಾಡಿದ್ದೆಲ್ಲ ಸರಿ, ನನಗೆ ಕೆಲಸ ಆಗ್ತಾ ಇಲ್ಲ ಅಂತ. ಖಂಡಿತವಾಗ್ಲೂ ನೀವು ಆ ಒಂದು ತಪ್ಪು ಹೆಜ್ಜೆ ಇಟ್ಕೊಂಡಿದ್ದೀರ. ಆ ಒಂದು ತಪ್ಪು ಹೆಜ್ಜೆಯನ್ನು ಈಗ ನೀವು ಅನಾಲಿಸಿಸ್ ಮಾಡಬೇಕು, ಆಯಿತಾ? ಅದನ್ನು ಮಾಡೋದಕ್ಕೆ ಹಾಗೂ ನೀವು ಅಂದುಕೊಂಡದನ್ನು ಸಾಧಿಸಿ ತೋರಿಸಲಿಕ್ಕೆ ಇದು ಬಹಳಷ್ಟು ಉತ್ತಮವಾದ ಸಮಯ, ಆಯಿತಾ? ಅದಕ್ಕೋಸ್ಕರ ಒಂದು ಗುರುವಿನ ಆಶೀರ್ವಾದ 9ನೇ ಮನೆಯಲ್ಲಿ ಅಲ್ವಾ, ಅದೃಷ್ಟ ಸ್ಥಾನದಲ್ಲಿ ಈಗ ಗುರು ನಿಮಗೆ ಇಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಯಾವುದೇ ರೀತಿಯ ನೀವು ಇಲ್ಲಿ ವರಿ ಮಾಡುವ ಅಗತ್ಯವಿಲ್ಲ. ಹಾಗೆ ಶನಿಯ ಸಂಚಾರ ಕೂಡ ನಿಮಗೆ ನಿಮ್ಮ ಹಿಂದಿನ ಕರ್ಮಗಳನ್ನು, ಇನ್ನೊಂದು ಸರಿ ಹೇಳ್ತೀನಿ ಕೇಳಿ, ನಿಮ್ಮ ಹಿಂದಿನ ಕರ್ಮಗಳನ್ನು ಕ್ಷಮಿಸಿ ನಿಮಗೆ ಆಶೀರ್ವಾದದ ಮೂಲಕ ನಿಮ್ಮ ರಾಶಿಯಿಂದ 6ನೇ ಮನೆಗೆ ಪ್ರವೇಶ ಮಾಡಿದ್ದಾರೆ. ಗೊತ್ತಲ್ಲ ನಿಮಗೆ? ಎಲ್ಲ ಪರೀಕ್ಷೆಗಳಲ್ಲೂ ನೀವು ಜಯವನ್ನು ಸಾಧಿಸಿದ್ದೀರಾ. ಇನ್ನು ಏನಿದ್ರೂ ಕೂಡ ಇನ್ನು ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತಿರುಗಿ ನೋಡದೆ ಹೊಸ ದಾರಿಯಲ್ಲಿ ನಡ್ಕೊಂಡು ಹೋಗುವುದು ನಿಮ್ಮ ಜೀವನದ ಮುಂದಿನ ಗುರಿಯಾಗಬೇಕು. ಅರ್ಥ ಆಯ್ತಾ? ಸೊ ಇದು ಎಲ್ಲ ಈ ಒಂದು ಅನುಕೂಲಗಳು ಹಾಗೂ ನಿಮಗಿನ ಸಪೋರ್ಟುಗಳು ಕೂಡ ಎಲ್ಲ ರೀತಿಯಲ್ಲಿ ನಿಮಗಿಲ್ಲಿ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ, ಇದರಲ್ಲಿ ಸಂದೇಹನೇ ಇಲ್ಲ, ಆಯಿತಾ? ಮತ್ತು ಮುಂದೆ ರವಿಯ ಬಗ್ಗೆ ಹೇಳೋದಾದರೆ, ರವಿ ಬಂದು ಮೇ 15ರಿಂದ ಒಂದು ತಿಂಗಳವರೆಗೆ, ಜೂನ್ 15ರವರೆಗೆ ಮೇಷರಾಶಿಯಿಂದ ಇಲ್ಲಿ ವೃಷಭ ರಾಶಿಗೆ, ಅದು ಶುಕ್ರನ ಮನೆಗೆ, ಅಂದರೆ ತನ್ನ ವೈರಿ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. 11ನೇ ಮನೆಯ ಅಧಿಪತಿಯಾಗಿರುವ ರವಿ ಈಗ ಅಷ್ಟಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಸೊ ಆವಾಗ ನೀವು ಏನು ಮಾಡಬೇಕು, ಸ್ವಲ್ಪ ಆರೋಗ್ಯದ ಬಗ್ಗೆ ನೋಡ್ಕೋಬೇಕು, ತಂದೆಯ ಆರೋಗ್ಯದ ಬಗ್ಗೆ ನೋಡ್ಕೋಬೇಕು, ಫೈನಾನ್ಸಲ್ಲಿ ಸಾಕಷ್ಟು ಜಾಗ್ರತೆ ವಹಿಸ್ಕೋಬೇಕು. ಅನ್ನೆಸರಿಯಾಗಿ ಖರ್ಚು ಮಾಡಿ ಸಾಲ ಗೀಲ ಮಾಡೋದಕ್ಕೆ ಖಂಡಿತ ಹೋಗಬೇಡಿ ಒಂದು ತಿಂಗಳ ತನಕ. ಮನೆ ದೇವರ ಒಂದು ನಾಮಸ್ಮರಣೆ ಮಾಡಿ, ಇಲ್ಲಾಂದರೆ ಮನೆ ದೇವರಲ್ಲಿ ಹೋಗ್ಬಿಟ್ಟು ಬರೋದು, ಅದನ್ನು ನೀವು ಮರಿಬಾರ್ದು, ಆಯಿತಾ? ಅದಾದ ಮೇಲೆ ನೀವು ಸ್ವಲ್ಪ ಕಣ್ಣಿನ ಬಗ್ಗೆ ಸ್ವಲ್ಪ ನೋಡ್ಕೋಬೇಕು. ಕಣ್ಣು ಅಂತಂದರೆ ಎಕ್ಸ್ಪೆಷಲಿ ಬಲದ ಕಣ್ಣಿನ ಬಗ್ಗೆ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಎಲ್ಲಾದರೂ ಕಣ್ಣಿಗೆ ತಾಗಿಸ್ಕೊಂಡ್ಬಿಡೋದು, ಗಾಯ ಮಾಡ್ಕೊಳ್ಳೋದು, ಇವೆಲ್ಲ ಖಂಡಿತವಾಗಲೂ ಆಗಬಾರ್ದು. ಅದಕ್ಕೋಸ್ಕರ ಮತ್ತು ವಿನಾಕಾರಣ ನೀವು ಕೆಲಸ ಮಾಡ್ತಾ ಇರುವ ಜಾಗದಲ್ಲಿ ಯಾರ ಜೊತೆನೂ, ನಿಮ್ಮ ಒಂದು ಸೀನಿಯರ್ಸ್ ಜೊತೆಗೆ, ಉನ್ನತ ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆಯಿಂದ ಇರಿ, ವಾಗ್ವಾದ ಬೇಡ.
ನಿಮ್ಮ ಶರೀರಕ್ಕೆ ನಿಮ್ಮ ಒಂದು ಸಮಸ್ಥಿತಿಗೆ ಯೋಗವನ್ನು ಮಾಡಿ ಹಾಗೂ ಮನಸ್ಸಿಗೆ ಧ್ಯಾನವನ್ನು ಕೊಡಿ. ಸೊ ಆವಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಯಾವುದೇ ಕಾರಣಕ್ಕೂ ಯಾರ ಮೇಲೂ ಕೋಪ ಮಾಡಿಕೊಂಡು ಅದು ಮಾಡಿ ಇದು ಮಾಡಿ ಏನು ಮಾಡಬೇಡಿ ಖಂಡಿತವಾಗ್ಲೂ. ಯಾಕಂದರೆ ಬರೀ ಒಂದು ತಿಂಗಳು ನೀವು ಆದಷ್ಟು ಎಷ್ಟು ನೀವು ಈಗ ಸಮಾಧಾನ ತಾಳ್ಮೆಯಿಂದ ಇರ್ತೀರ ಅಷ್ಟು ನಿಮಗೆ ಒಳ್ಳೆಯದು. ಸೊ ಅದ್ರ ಜೊತೆಗೆ ಆ ಥರ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಪ್ರತಿ ಭಾನುವಾರ ಆದಿತ್ಯ ಹೃದಯವನ್ನು ನೀವು ಇಲ್ಲಿ ಪಠಣೆ ಮಾಡಬೇಕಾಗುತ್ತೆ. ಹಾಗೂ ಪ್ರತಿ ಸೋಮವಾರ ಶಿವನ ಆರಾಧನೆ ಹಾಗೂ ಗೋಧಿ ದಾನವನ್ನು ನೀವು ಮಾಡಿದರೆ, ಹಾಗೂ ಶಿವನಿಗೆ ಒಂದು ರುದ್ರಾಭಿಷೇಕ ಮಾಡಿ, ಆ ಥರ ಏನು ಸಮಸ್ಯೆ ಇದೆ ಅಂತಂದರೆ ರುದ್ರಾಭಿಷೇಕ ಮಾಡಿ ಪ್ರತಿ ಸೋಮವಾರ, ಖಂಡಿತವಾಗಲೂ ನಿಮಗಿಲ್ಲಿ ಒಳ್ಳೆಯ ರಿಸಲ್ಟು ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಬುಧ ಬಂದು ನಿಮ್ಮ ಈಗ ಸಪ್ತಮದಲ್ಲಿದ್ದಾನೆ, ಸಪ್ತಮ ರಾಶಿಯಲ್ಲಿದ್ದಾನೆ, ಸಪ್ತಮ ಮೇಷರಾಶಿಯಲ್ಲಿದ್ದಾನೆ. ಸೊ ಇಲ್ಲಿ ಏನಾಗ್ತಾ ಇದೆ ನಿಮಗೆ, ಸಪ್ತಮದಲ್ಲಿದ್ದಾಗ ಸ್ವಲ್ಪ ಬಂಧುಗಳಲ್ಲಿ ಕಲಹ ಆಗ್ಬೋದು, ಆಯಿತಾ. ನಿಮ್ಮ ಒಂದು ಮಾಡ್ತಾ ಇರುವ ಕಾರ್ಯಕ್ಕೆ ಅನಾನುಕೂಲ ಆಗ್ಬೋದು. ಕೆಲವು ಕೆಲಸಗಳನ್ನು ನೀವು ಮಾಡ್ತಾ ಇರಬೇಕಾದ್ರೆ ಬುದ್ಧಿಯನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಲವು ನೀವು ಎಷ್ಟೇ ಸರ್ತಿ ಪ್ರಯತ್ನ ಪಟ್ಟರು ಕೂಡ ಇಲ್ಲಿ ಆಗದೇ ಇರುವ ವಿಕಲ್ಪ ಆಗಿರುವ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಮತ್ತು ವ್ಯಾಪಾರದಲ್ಲಿ ಕೂಡ ಅಷ್ಟೇ, ನೀವು ಕೆಲವು ಸರ್ತಿ ನಷ್ಟ ಆಗ್ಬೋದು, ಆದರೂ ನೀವು ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಎಲ್ಲಿ ತನಕ ಮೇ 23ಕ್ಕೆ ಎಕ್ಸಾಕ್ಟಾಗಿ ಮೇ 23ಕ್ಕೆ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಆವಾಗ ನಿಮಗೆ ತುಂಬ ಅನುಕೂಲಗಳಾಗುತ್ತೆ. ಎಲ್ಲ ರೀತಿಯ ಒಂದು ವ್ಯಾಪಾರದಲ್ಲಿ ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ಒಂದು ಕಾರ್ಯಾನುಕೂಲ ಕೂಡ ಆಗುತ್ತೆ, ಜನಸಂಪರ್ಕ ಚೆನ್ನಾಗಿರುತ್ತೆ, ಬಂಧು ಸೌಖ್ಯ ಚೆನ್ನಾಗಿರುತ್ತೆ ಇತ್ಯಾದಿ ಶುಭ ಫಲಗಳನ್ನು ನೀವು ಇಲ್ಲಿ ಕಾಣ್ಬೋದು. ಆಮೇಲೆ ಮೇ 18ರ ನಂತರ ರಾಹು ಕೇತುಗಳು ಕೂಡ ಇಲ್ಲಿ ಚೇಂಜ್ ಆಗ್ತಾ ಇದೆ. ಇಲ್ಲಿ ರಾಹು ಬಂದು ನಿಮ್ಮ 5ನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಸೊ ರಾಹು 5ನೇ ಮನೆಯ ಸಂಚಾರ ಅಂತಂದರೆ ಇದು ಒಂದು ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ಬೋದು. ಸೊ ಹಿಂದಿನ ವಿಷಯಗಳನ್ನೆಲ್ಲ ಆಲೋಚನೆ ಮಾಡಿಕೊಂಡು ಅದು ಇದು ಅಂತ ತಿಳ್ಕೊಂಡು ಇದು ಮಾಡಿಕೊಂಡು ಅನ್ನೆಸರಿ ಟೆನ್ಷನ್ ಮಾಡ್ಕೋಬೇಡಿ. ಇದು ಒಂದು ನಿಮಗೆ ಆ್ಯಕ್ಚುಲಿ ಈ ಒಂದು ವಿದ್ಯಾರ್ಥಿಗಳಿಗೆ, ಯಾರಾದರೂ ಕಲಿಯೋರಿಗೆ ಒಂದು ಬಹಳ ಒಂದು ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು. ಮತ್ತು ಈ ಒಂದು ನಿಮ್ಮ ಒಂದು ಮನಸ್ಸಿನ ಈಗ ಏನಾದರೂ ನಿಮ್ಮ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅಂತ ಕೂಡ ಈ 5ನೇ ಮನೆಯಲ್ಲಿ ರಾಹು ಇದ್ದಾಗ ಬಹಳ ಅನುಕೂಲ ಆಗುತ್ತೆ. ಹಾಗೂ ನಿಮ್ಮ ಒಂದು ಪೂರ್ವಿಕರು ಪೂಜೆ ಮಾಡ್ಕೊಂಡು ಬಂದ ಏನಾದರೂ ನಾಗನ ಒಂದು ಕಟ್ಟೆನ ಅಥವಾ ಬಂದು ನಾಗನಿಗೆ ಸಂಬಂಧಪಟ್ಟ ಏನಾದರೂ ಇದ್ದರೆ ಅದಕ್ಕೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಯಾವುದೇ ಕಾರಣಕ್ಕೂ ಅದನ್ನು ನಿಲ್ಲಿಸಬೇಡಿ. ಮತ್ತು ಇಲ್ಲಿ ಯಾರಿಗೆಲ್ಲ ಅಂತಂದರೆ ಈ ಒಂದು ಫಿಲಮ್ ಡೈರೆಕ್ಟರ್ಸ್ಗಳಿಗೆ, ಆಮೇಲೆ ಈ ಒಂದು ಛಾಯಾಗ್ರಹಣ ಅಂದರೆ ಫೋಟೋಗ್ರಫಿ, ಕ್ಷಕಿರಣ, ಎಕ್ಸ್ರೇ, ಲೇಸರ್ ಚಿಕಿತ್ಸಾಲಯಗಳು, ಬೋರ್ವೆಲ್ ಬಾವಿಗಳು, ಸುರಂಗಗಳು, ರೈಲ್ವೆ ಹಳಿ ಮತ್ತು ರೈಲ್ವೆ ಬೋಗಿ, ರಾಷ್ಟ್ರೀಯ ಹೆದ್ದಾರಿಗಳು, ಇವರಿಗೆಲ್ಲ ಇಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮತ್ತು ಕೇತು ಕೂಡ ನಿಮಗೆ ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ನಿಮ್ಮ ರಾಶಿಯಿಂದ 12ನೇ ಮನೆಯಿಂದ ಈಗ 11ನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಯಾರು? ಕೇತು ಕುಲಸ್ಯೋನ್ನತಿಂ ಕುರು ಸರ್ವದಾ, ಅಂದರೆ ನಿಮ್ಮ ಕುಲದ ಒಂದು ಉನ್ನತಿಯನ್ನು ಯಾರು ಮಾಡ್ತಾನೆ?
ಕೇತು ಮಾಡ್ತಾನೆ. ಅವನು ನಿಮ್ಮ ಕುಲವನ್ನು ಉದ್ಧಾರ ಮಾಡ್ತಾನೆ, ವಂಶಾಭಿವೃದ್ಧಿಯನ್ನು ಮಾಡ್ತಾನೆ. ಅವನಿಗೆ ಪಿತಾಮಹ, ಮೋಕ್ಷ, ಸನ್ಯಾಸಿಗಳು, ದಿಗಂಬರರು, ಧಾರ್ಮಿಕತೆ ಇತ್ಯಾದಿಗಳಿಗೆಲ್ಲ ಯಾರು ಕೇತು ಕಾರಣನಾಗ್ತಾನೆ. ಅದಕ್ಕೋಸ್ಕರ ನಿಮ್ಮ ಹಿರಿಯರಿಗೆ ಧಾರ್ಮಿಕ ಒಂದು ಪ್ರಯಾಣ ಒಂದು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೋದು. ಆಮೇಲೆ ಇಲ್ಲಿ ಒಂದು ವ್ಯಾಪಾರಸ್ಥರಿಗೆ, ಕೆಮಿಕಲ್ ಬಿಸ್ನೆಸ್ ಮಾಡುವವರಿಗಿರ್ಬೋದು, ಬಟ್ಟೆ ವ್ಯಾಪಾರ ಮಾಡ್ತಾ ಇರುವವರಿಗಿರ್ಬೋದು, ಇವರಿಗೆಲ್ಲ ತುಂಬ ಈ ಕೇತು ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಹಾಗೆಯೇ ಇಲ್ಲಿ ಕೇತು ನಿಮಗೆ ಭಾಳಷ್ಟು ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಇಲ್ಲಿ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾವುದೇ ರೀತಿಯ ನಿಮಗೆ ಒಂದು ಇಲ್ಲಿ ಭಯ ಬೇಡ. ಕೇತು ಇಲ್ಲಿ ರವಿಯ ಮನೆಯಲ್ಲಿ ಸಂಚಾರ ಮಾಡ್ತಾರೆ. ಅದೇ ರೀತಿ ನಿಮ್ಮ ರಾಶಿಯ ಎರಡನೇ ಅಧಿಪತಿಯಾದ ಕುಜ ಕೂಡ ಈಗ 10ನೇ ಮನೆಯಲ್ಲಿ. 10ನೇ ಮನೆಯಲ್ಲಿ ಯಾವತ್ತೂ ಸ್ಟ್ರಾಂಗ್ ಯಾರು ಕುಜ. ಆದ್ರೂ ಇಲ್ಲಿ ಕರ್ಕಾಟಕ ರಾಶಿಯಲ್ಲಿ ಏನೋ ಒಂಥರ ಟೆನ್ಷನು, ಅಂದರೆ ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಕೂಡ ನಿಮಗೆ ಏನೋ ಒಂಥರ ಬದಲಾವಣೆಗಳಾಗ್ತಾ ಇರುತ್ತೆ. ಏನೇ ಮಾಡಿದರೂ ಕೂಡ ಸರಿಯಾಗಿ ಧೈರ್ಯ ತಗೊಂಡು ಮುಂದೆ ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಯಾರು ಕಾರಣ? ಈಗ ಕುಜ ಅಲ್ಲಿ ಅವನು ನೀಚನಾಗಿದ್ದಾನೆ. ಸೊ ಅದಕ್ಕೋಸ್ಕರ ಜೂನ್ 6ರವರೆಗೆ ಕುಜ ಅಲ್ಲಿ ಆ ಒಂದು ಕರ್ಕಾಟಕ ರಾಶಿಯಲ್ಲಿ ನೀಚನಾಗ್ತಾನೆ. ಮತ್ತೆ ಅವನು ಸಿಂಹರಾಶಿಗೆ ಸಂಚಾರ ಮಾಡ್ತಾನೆ. ಬಟ್ ನೀವು ಅಂದ್ಕೊಳ್ಳೋದು ಬೇಡ, ಕೇತು ಅಲ್ಲಿರ್ತಾರೆ, ಅಲ್ಲಿ ಕೂಡ ಕುಜ ಬಂದರೆ ಹೇಗೆ ಅಂತಾರೆ. ಯಾಕಂದರೆ ಕುಜವತ್ ಕೇತು ಅಂತ ಹೇಳ್ತಾರೆ, ಅಂದರೆ ಕುಜನ ಥರನೇ ಕೇತು ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಅಲ್ಲಿ ಅವರಿಬ್ಬರು ಇದ್ರೂ ಕೂಡ ಇಲ್ಲಿ ಹೊಂದಾಣಿಕೆ ಬರುತ್ತೆ ನಿಮಗೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿ ವರಿ ಮಾಡೋದು ಬೇಡ. ಜೂನ್ 6ರ ನಂತರ ಕುಜ ಬಂದು ಇಲ್ಲಿ ರವಿಯ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಅಲ್ಲಿ ತನಕ ನಿಮಗೆ ಏನು ಕುಜನಿಂದ ಏನಾದರೂ ಸಮಸ್ಯೆ, ಇವಾಗ ಹೇಳಿದಾಗೆ 10ನೇ ಮನೆಯಲ್ಲಿ ನೀಚನಾಗಿದ್ದಾನೆ ಅಂತ ಹೇಳಿದ್ನಲ್ಲ, ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ನೀವು ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಪ್ರತಿ ಮಂಗಳವಾರ ಅಪ್ ಟು ಜೂನ್ 6ರವರೆಗೆ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಬಹಳ ಒಳ್ಳೆಯದಾಗುತ್ತೆ. ಹಾಗೂ ಕೇತುವಿನ ಒಂದು ಇನ್ನೂ ಒಂದು ಉತ್ತಮ ಫಲ ಸಿಗುವುದಕ್ಕೋಸ್ಕರ ಗಣಪತಿ ಆರಾಧನೆ ಮಾಡಿದರೆ ಬಹಳ ಒಳ್ಳೆಯದಾಗುತ್ತೆ. ಇಷ್ಟು ಈ ವಿಷಯಗಳನ್ನು ನಾನು ಈ ಒಂದು ತುಲಾ ರಾಶಿಯವರಿಗೆ ಇಲ್ಲಿ ತಿಳಿಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.